ತನ್ನ ಸಾವು ಹೇಗಿರಬೇಕಿತ್ತು ಎಂದು ಸಾವು ಸನ್ನಿಹಿತವಾದ ಸಂದರ್ಭದಲ್ಲಿ ಕಲ್ಪಿಸಿದಂತೆ ತನ್ನ ಬದುಕನ್ನು ಬಾಳಲು ಹೋರಾಡುವವನು ನಿಜವಾಗಿಯೂ ಧನ್ಯ ಹಾಗೂ ಬುದ್ಧಿವಂತ. ಇಹದ ಬಗ್ಗೆ ತಿರಸ್ಕಾರ, ಸದ್ಗುಣಭರಿತನಾಗಲು ಮನಪೂರ್ವ ಆಸಕ್ತಿ, ಜ್ಞಾನ, ಪ್ರೇಮ, ಶಿಸ್ತು, ವಿಧೇಯನಾಗಲು ಸಿದ್ಧತೆ, ಅಹಂ ನಿಗ್ರಹ, ಕ್ರಿಸ್ತ ಪ್ರೇಮಕ್ಕಾಗಿ ಎಲ್ಲ ರೀತಿಯ ಸಂಕಷ್ಟಗಳನ್ನು ಸಹಿಸುವ ಸ್ಥಿತಪ್ರಜ್ಞೆ, ಇವೆಲ್ಲ ಇರುವುದರಿಂದ ಯೋಗ್ಯ ಮರಣವನ್ನು ಸ್ವೀಕರಿಸಲು ಸಿದ್ಧತೆ ಇರುತ್ತದೆ. ಆರೋಗ್ಯವಂತನಾಗಿರುವಾಗ ನೀನು ಅನೇಕ ಕಾರ್ಯಗಳನ್ನು ಮಾಡಬಹುದು, ಆದರೆ ರೋಗಪೀಡಿತನಾದಾಗ ನಿನ್ನಿಂದ ಸಾಧ್ಯವಾಗುವುದಾದರೂ ಏನು? ರೋಗದಿಂದ ಗುಣಮುಖವಾಗುವವರಂತೂ ಕೆಲವೇ ಮಂದಿ. ಅದರಂತೆ ತಿರುಗಾಟದಲ್ಲಿ ಆಸಕ್ತಿ ಇರುವವರು ಸಂತರಾಗುವುದು ಅಪರೂಪ. ಸ್ನೇಹಿತರನ್ನು, ನೆರೆಹೊರೆಯವರನ್ನು ನಂಬಿಕೊಂಡಿರಬೇಡ. ನಾಳೆ ನಾಳೆ ಎಂದುಕೊಂಡು ಆತ್ಮೋದ್ಧಾರವನ್ನು ಮುಂದೂಡದಿರು. ಏಕೆಂದರೆ ನಿನ್ನ ನಿರೀಕ್ಷೆಯ ಮೊದಲೇ ಇತರರು ನಿನ್ನನ್ನು ಮರೆವರು. ಸಾವಿನ ನಂತರ ಪರರ ಸಹಾಯವನ್ನು ನಂಬಿಕೊಂಡಿರುವುದಕ್ಕಿಂತಲೂ ಇದೇ ತಕ್ಕ ಸಮಯವೆಂದುಕೊಂಡು ಬೇಕಾದುದನ್ನು ಸಂಪಾದಿಸಿ ಯೋಗ್ಯ ಕಾರ್ಯಗಳನ್ನು ಮುಂಚಿತವಾಗಿಯೇ ಮಾಡುವುದು ಯೋಗ್ಯವಾದುದು. ನಿನ್ನ ಕ್ಷೇಮದ ಬಗ್ಗೆ ಈಗಲೇ ನೀನು ಜಾಗೃತನಾಗಿರದಿದ್ದರೆ ಅದರ ಬಗ್ಗೆ ನಾಳೆ ಯಾರು ಕಾಳಜಿ ವಹಿಸುವರು? ಈ ಕ್ಷಣವೇ ಅತ್ಯಮೂಲ್ಯ ಸಂದರ್ಭ, ಇದೇ ಅಂಗೀಕಾರಕ್ಕೆ ಅರ್ಹ ದಿನ, ಇದೇ ಮೋಕ್ಷಕಾಲ. ಶಾಶ್ವತ ಬಾಳಿಗೆ ಯೋಗ್ಯನಾಗುವ ಯೋಗ ಇದೀಗ ನಿನ್ನ ಕೈಯಲ್ಲಿರುವಾಗ ಈ ಸನ್ನಿವೇಶದ ಪೂರ್ಣ ಪ್ರಯೋಜನವನ್ನು ನೀನು ಮಾಡಿಕೊಳ್ಳುವುದಿಲ್ಲ. ಅಯ್ಯೋ ವಿಧಿಯೇ, ಆ ಅಂತ್ಯಕಾಲದಲ್ಲಿ ತನ್ನನ್ನೇ ಪರಿವರ್ತಿಸಲು ಒಂದು ದಿನ, ಒಂದು ತಾಸಾದರೂ ದೊರೆತರೆ ಸಾಕೆಂದು ಹಂಬಲಿಸುವ ಆ ದಿನ ಅನಿವಾರ್ಯವಾಗಿ ಬಂದೇ ಬರುವುದು. ಆದರೆ ಆ ಅವಕಾಶ ನಿನಗೆ ಸಿಗುವುದೋ ಇಲ್ಲವೋ ಎಂದು ಹೇಗೆ ತಾನೇ ಹೇಳಲು ಸಾಧ್ಯ? ಹಾಗಾದರೆ ಪ್ರಿಯ ಸಹೋದರ, ಮರಣದ ಬಗ್ಗೆ ಪ್ರತಿದಿನವೂ ಅಂಜಿಕೊಂಡಿದ್ದರೆ, ಅದಕ್ಕಾಗಿ ತಯಾರಿಕೆ ಇದ್ದರೆ ಮಹಾವಿಘ್ನವೊಂದನ್ನು ನೀನು ಎಷ್ಟು ನಿವಾರಿಸಬಹುದು ಹಾಗೂ ಭಯಮುಕ್ತನಾಗಿರಬಹುದು.
ಆದುದರಿಂದ ಸಾವಿನ ಸಂದರ್ಭದಲ್ಲಿ ಭಯಭೀತನಾಗದೆ ಸಂತೋಷದಿಂದ ಶಕ್ತನಾಗುವಂತೆ ಈಗಿಂದಲೇ ಯೋಗ್ಯ ಜೀವನವನ್ನು ಬದುಕಲು ಪ್ರಯತ್ನಿಸು. ಆಗ ನೀನು ಕ್ರಿಸ್ತನೊಡನೆ ಜೀವಿಸಲು ಈಗಲೇ ಲೋಕಕ್ಕೆ ಸತ್ತವನಾಗು. ಆಗ ಮುಕ್ತ ಭಾವದಲ್ಲಿ ಕ್ರಿಸ್ತನತ್ತ ಹೋಗಲು ಸಾಧ್ಯವಾಗುವಂತೆ ಈಗಲೇ ಐಹಿಕ ವಸ್ತುಗಳನ್ನು ತುಚ್ಛೀಕರಿಸಲು ಕಲಿತುಕೋ. ಮರಣಕಾಲದಲ್ಲಿ ದೃಢ ವಿಶ್ವಾಸದಿಂದಿರಲು ಈಗಲೇ ನಿಗ್ರಹದಿಂದ ನಿನ್ನ ಶರೀರವನ್ನು ದಂಡಿಸು.